शंकर भगवान की।
ದಯಮಾಡಿ ಸಭಾಂಗಣದ ಇಕ್ಕೆಲಗಳಲ್ಲಿ ಹೊರಗಡೆ ಇರುವಂಥ ಎಲ್ಲ ಧರ್ಮಬಂಧುಗಳು ದಯಮಾಡಿ ಸಭಾಂಗಣದ ಒಳಗಡೆಗೆ ಆಗಮಿಸಿ ತಮ್ಮ ತಮ್ಮ ಆಸನಗಳನ್ನು ಸ್ವೀಕರಿಸಬೇಕು. ದಯಮಾಡಿ ಯಾರು ಕೂಡ ನಿಲ್ಲಬಾರದು, ಮಧ್ಯದಲ್ಲಿ ಓಡಾಡಬಾರದು. ದಯವಿಟ್ಟು ಎಲ್ಲರೂ ತಮ್ಮ ಆಸನಗಳನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ಘನತೆವೆತ್ತ ರಾಜ್ಯಪಾಲರು ಇದೀಗ ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಆಗಮನದ ನಂತರ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದ ಭಗವಾನ್ ಶ್ರೀ ಚಂದ್ರಪ್ರಭಾ ತೀರ್ಥಂಕರರ ಜಿನಮಂದಿರದ ದರ್ಶನವನ್ನು ಪಡೆದು ಕ್ಷೇತ್ರದ ಅಧಿದೇವತೆ ಮಹಾಮಾತೆ ಕೂಷ್ಮಾಂಡಿನಿ ಅಮ್ಮನವರಿಗೆ ಪೂಜೆಯನ್ನು ಸಲ್ಲಿಸಿ ತದನಂತರ ಸ್ವಾಮೀಜಿಯವರೊಟ್ಟಿಗೆ ಹಾಗೂ ಈ ದಿವಸದ ಎಲ್ಲ ಗಣ್ಯಮಾನ್ಯ ಅತಿಥಿಗಳೊಟ್ಟಿಗೆ ವೇದಿಕೆಗೆ ಆಗಮಿಸುವವರಿದ್ದಾರೆ. ದಯಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ವಿನಂತಿಸ್ತಾ ಇದ್ದೇವೆ, ದಯಮಾಡಿ ಸಭಾಂಗಣದ ಇಕ್ಕೆಲಗಳಲ್ಲಿ ಯಾರು ಕೂಡ ನಿಲ್ಲಬಾರದು. ಎಲ್ಲರೂ ತಮ್ಮ ತಮ್ಮ ಆಸನಗಳನ್ನು ಸ್ವೀಕರಿಸಿ ಕುಳಿತು ಕಾರ್ಯಕ್ರಮ ಅತ್ಯಂತ ವ್ಯವಸ್ಥಿತವಾಗಿ ಮೂಡಿ ಬರಲಿಕ್ಕೆ ತಾವೆಲ್ಲರೂ ತಮ್ಮ ಸಹಕಾರವನ್ನು ನೀಡಬೇಕಾಗಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
कर्नाटक के माननीय राज्यपाल जी महोदय जी का आगमन हो चुका है। अभी श्रीमठ के मंदिर में भगवान चंद्र प्रभु का दर्शन करके, माता कुष्मांडिनी देवी का दर्शन करके पूज्य स्वामी जी से चर्चा करते हुए इधर सभा मंडप पर उनका आगमन होगा।
ಕರ್ನಾಟಕದ ಘನತೆವೆತ್ತ ಮಹಾಮಹಿಮಾ ಗೌರವಾನ್ವಿತ ರಾಜ್ಯಪಾಲರು ಶ್ರೀಯುತ ಥಾವರ್ ಚಂದ್ ಗೆಹ್ಲೋಟ್ ಸರ್ಜಿರವರು ಇದೀಗ ತಾನೇ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠಕ್ಕೆ ಆಗಮಿಸಿದ್ದಾರೆ. ಭಗವಾನ್ ಶ್ರೀ 1008 ಚಂದ್ರಪ್ರಭಾ ತೀರ್ಥಂಕರರ ಜಿನಮಂದಿರಕ್ಕೆ ತೆರಳಿ ಅಲ್ಲಿ ದರ್ಶನವನ್ನ ಪಡೆದು ಕ್ಷೇತ್ರದ ಅಧಿದೇವತೆ ಮಹಾಮಾತೆ ಕೂಷ್ಮಾಂಡಿನಿ ಅಮ್ಮನವರಿಗೆ ಪೂಜೆಯನ್ನ ಸಲ್ಲಿಸಿ ತದನಂತರ ಚಾವುಂಡರಾಯ ಮಂಟಪದಲ್ಲಿ ಆಗಮಿಸಿ ಭಗವಾನ್ ಶ್ರೀ 1008 ಮಹಾವೀರ ತೀರ್ಥಂಕರರ 2624ನೇ ಜನ್ಮ ಕಲ್ಯಾಣ ಮಹೋತ್ಸವಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡೋರಿದ್ದಾರೆ. ನಿಧಿಯ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಅತ್ಯಂತ ವಿಧಿವತ್ತಾಗಿ ಅತ್ಯಂತ ವೈಭವೋಪೇತವಾಗಿ ಕಾರ್ಯಕ್ರಮದ ಆಯೋಜನೆಯಾಗಿದೆ. ಈ ದಿವಸದ ನಮ್ಮ ಮಹಾವೀರ ಜನ್ಮ ಕಲ್ಯಾಣ ಮಹಾಮಹೋತ್ಸವವನ್ನು ಕರ್ನಾಟಕದ ಘನತೆವೆತ್ತ ಗೌರವಾನ್ವಿತ ಮಹಾಮಹಿಮ ರಾಜ್ಯಪಾಲರು ಉದ್ಘಾಟಿಸುವುದರ ಮೂಲಕ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳದಲ್ಲಿ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನ ನೀಡಲಿದ್ದಾರೆ. ಇದೀಗಾಗಲೇ ರಾಜ್ಯಪಾಲರು ಕಾರ್ಯಕ್ರಮದಲ್ಲಿ ಆಗಮಿಸಲಿಕ್ಕಾಗಿ ಶ್ರೀ ಕ್ಷೇತ್ರಕ್ಕೆ ಬಂದಿದ್ದು, ಇದೀಗ ಶ್ರೀಮಠದ ಬಸದಿಯ ಭಗವಂತರ ದರ್ಶನವನ್ನು ಪಡೆದು ತದನಂತರ ಚಾವುಂಡರಾಯ ವೇದಿಕೆಯಲ್ಲಿ ಆಗಮಿಸಿ ಕಾರ್ಯಕ್ರಮ ಇನ್ನೇನು ಚಾಲನೆಗೊಳ್ಳುತ್ತಾ ಇದೆ. ದಯಮಾಡಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ, ದಯಮಾಡಿ ತಾವೆಲ್ಲರೂ ಕೂಡ ಕೂತ್ಕೋಬೇಕು. ಅತ್ಯಂತ ಶಾಂತ ರೀತಿಯಿಂದ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರವನ್ನು ನೀಡಬೇಕು.
ಎದ್ದು ನಿಂತು ರಾಷ್ಟ್ರಗೀತೆಗೆ ಗೌರವವನ್ನು ಸೂಚಿಸುವುದರ ಮೂಲಕ ಕಾರ್ಯಕ್ರಮದಲ್ಲಿ ದನಿಯಾಗಿ ಜೊತೆಯಾಗಬೇಕು.
पहले अभी राष्ट्रगीत संपन्न होगा, सभी लोग कृपया खड़े हो जाइए।
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तब शुभ नामे जागे, तब शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ಬೋಲೋ ಭಾರತ್ ಮಾತಾ ಕಿ. ಇದೀಗ ಈ ವೇದಿಕೆಯಲ್ಲಿ ಭಗವಾನ್ ಶ್ರೀ 1008 ಮಹಾವೀರ ತೀರ್ಥಂಕರರ 2624ನೇ ಜನ್ಮ ಕಲ್ಯಾಣ ಮಹಾಮಹೋತ್ಸವ ವಿದ್ಯುಕ್ತವಾಗಿ ಅಭಿಷೇಕದೊಂದಿಗೆ ಚಾಲನೆಗೊಳ್ಳಲಿದೆ. ದಯಮಾಡಿ ಶ್ರೀಯುತ ವಿಕಾಸ್ ಜಿ ಜೈನ್, ಶ್ರೀಮತಿ ಶಾಲು ವಿಕಾಸ್ ಜಿ ಜೈನ್ ಪರಿವಾರದವರು ದಯಮಾಡಿ ವೇದಿಕೆಯಲ್ಲಿ ಆಗಮಿಸಿ ಭಗವಾನ್ ಶ್ರೀ ಮಹಾವೀರ ತೀರ್ಥಂಕರರ 2624ನೇ ಜನ್ಮ ಕಲ್ಯಾಣ ಮಹೋತ್ಸವದ ಅಭಿಷೇಕವನ್ನು ನೆರವೇರಿಸಬೇಕಾಗಿ ವಿನಂತಿಸ್ತೇವೆ.
धर्मानुरागी बेंगलुरु के श्री विकास जैन उनके धर्मपत्नी पधारकर भगवान महावीर तीर्थंकर का मंगल महाभिषेक संपन्न करें।
ಆತ್ಮೀಯ ಸಧರ್ಮ ಬಂಧುಗಳೇ, ಇಂದು ಇಡೀ ವಿಶ್ವಾದ್ಯಂತ ನಾವೆಲ್ಲರೂ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ನೀನು ಇರು, ಇತರರನ್ನು ಇರಲು ಬಿಡು ಎನ್ನುವ ಸಾರ್ವಕಾಲಿಕ ಅಹಿಂಸೆ ಮತ್ತು ಶಾಂತಿಯ ಸಂದೇಶವನ್ನ ಜಗತ್ತಿಗೆ ಸಾರಿದಂಥ ವರ್ತಮಾನದ ಶಾಸನ ನಾಯಕ, ಜೈನ ಧರ್ಮದ 24ನೇ ತೀರ್ಥಂಕರರಾದ ಭಗವಾನ್ ಶ್ರೀ 1008 ಮಹಾವೀರ ತೀರ್ಥಂಕರರ 2624ನೇ ಜನ್ಮ ಕಲ್ಯಾಣ ಮಹಾಮಹೋತ್ಸವವನ್ನು ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ವತಿಯಿಂದ ಪರಮಪೂಜ್ಯ ಜಗದ್ಗುರು ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಭಟ್ಟಾಚಾರ್ಯವರ್ಯ ಮಹಾಸ್ವಾಮೀಜಿಯವರ ದಿವ್ಯ ಪಾವನ ಸಾನ್ನಿಧ್ಯ, ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಕರ್ನಾಟಕದ ಘನತೆವೆತ್ತ ಗೌರವಾನ್ವಿತ ಮಹಾಮಹಿಮ ರಾಜ್ಯಪಾಲರು ಶ್ರೀಯುತ ಥಾವರ್ಚಂದ್ ಗೆಹ್ಲೋಟ್ ಸರ್ಜಿರವರ ಘನ ಉಪಸ್ಥಿತಿಯಲ್ಲಿ ವೇದಿಕೆಯ ಎಲ್ಲ ಗಣ್ಯಮಾನ್ಯ ಅತಿಥಿಗಳ ಸಮ್ಮುಖದಲ್ಲಿ ಇದೀಗ ಅಭಿಷೇಕದೊಟ್ಟಿಗೆ ನಾವು ಪ್ರಾರಂಭಿಸ್ತಾ ಇದ್ದೇವೆ.
जय बोलो महावीर तीर्थंकर भगवान की जय। बोलो वर्धमान महावीर तीर्थंकर भगवान की जय। बोलो वर्धमान महावीर तीर्थंकर भगवान की जय। बलि सन्मति महावीर भगवान की, चौबीसों भगवान की, महावीर तीर्थंकर भगवान की।
ಅಭಿಷೇಕದ ತದನಂತರ ಪುಷ್ಪವೃಷ್ಟಿಯೊಂದಿಗೆ ಭಗವಾನ್ ಶ್ರೀ 1008 ಮಹಾವೀರ ತೀರ್ಥಂಕರರ 2624ನೇ ಜನ್ಮ ಕಲ್ಯಾಣ ಮಹಾಮಹೋತ್ಸವ ಚಾವುಂಡರಾಯ ಮಂಟಪದ ಈ ವೇದಿಕೆಯಲ್ಲಿ ಪೂಜ್ಯ ಸ್ವಾಮೀಜಿಯವರ ದಿವ್ಯ ಪಾವನ ಉಪಸ್ಥಿತಿಯಲ್ಲಿ, ಘನತೆವೆತ್ತ ರಾಜ್ಯಪಾಲರ ಘನ ಉಪಸ್ಥಿತಿಯಲ್ಲಿ ವೇದಿಕೆಯ ಗಣ್ಯರು ಪುಷ್ಪವೃಷ್ಟಿಯನ್ನ ನೆರವೇರಿಸ್ತಾ ಇದ್ದಾರೆ.
जय बोलो महावीर भगवान की जय। बोलो वर्धमान महावीर भगवान की जय। बोलो वर्धमान महावीर भगवान की।
ಅಭಿಷೇಕ ಪುಷ್ಪವೃಷ್ಟಿಯ ಬಳಿಕ ಅರ್ಘ್ಯ ಸಮರ್ಪಣೆಯನ್ನ ನೆರವೇರಿಸುವುದರ ಮೂಲಕ ಮಹಾವೀರ ತೀರ್ಥಂಕರರ ಜನ್ಮ ಕಲ್ಯಾಣಕ ಮಹಾಮಹೋತ್ಸವದ ಶುಭ ಆಚರಣೆ ಈ ವೇದಿಕೆಯಿಂದ ಸಂಪನ್ನಗೊಳ್ಳುತ್ತಾ ಇದೆ. ಅದರೊಟ್ಟಿಗೆ ದೀಪ ಪ್ರಜ್ವಲನೆಯನ್ನ ನೆರವೇರಿಸುವುದರ ಮೂಲಕ
अभिषेक संपन्न हुआ। माननीय राज्यपाल जी महोदय और गण्य व्यक्तियों के द्वारा पुष्प समर्पण, अभी दीप प्रज्वलन का कार्यक्रम संपन्न होगा।
हाँ, अभी माननीय राज्यपाल जी महोदय जी अभी भगवान महावीर तीर्थंकर के सामने दीप प्रज्वलन करेंगे। जय बोलो महावीर भगवान की। आज के मुख्य अतिथि गौरवान्वित महामहिम।
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗೋ ಪ್ರಥಮ ಜಿನೀಶಾ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟಮಣಿ.